ನಮಸ್ಕಾರ ವೀಕ್ಷಕರೇ, R5 ನ್ಯೂಸ್ಗೆ ಸ್ವಾಗತ. ಸದ್ಯದ ಪರಿಸ್ಥಿತಿ ಹೇಗಿದೆ ಅಂದರೆ ಸತ್ಯ ಹೇಳೋನಿಗೆ ಜೈಲು, ಅಕ್ರಮ ಮಾಡೋನಿಗೆ ಗೌರವ. ಹೌದು, ನಮ್ಮ ಸೋ ಕಾಲ್ಡ್ ನಾಗರಿಕ ಸಮಾಜದಲ್ಲಿ ಸುಳ್ಳಿಗಿರುವಷ್ಟು ಬೆಲೆ ಸತ್ಯಕ್ಕಿಲ್ಲ ಅನ್ಸುತ್ತೆ ರೀ. ಯಾಕಂದ್ರೆ ಕುರಿ ಮಾಂಸದ ಜೊತೆಗೆ ನಾಯಿ ಮಾಂಸ ಮಿಕ್ಸ್ ಆಗಿದೆ, ದಯವಿಟ್ಟು ಪರಿಶೀಲಿಸಿ ಸ್ವಾಮಿ ಅಂತ ಪೊಲೀಸರಿಗೆ ಮಾಹಿತಿ ನೀಡಿದಂಥ ಪುನೀತ್ ಕೆರೆಹಳ್ಳಿ ಅವರಿಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವಾಗಿದೆ. ಆದರೆ ಅಕ್ರಮದ ವಾಸನೆ ಬಂದ ಅಬ್ದುಲ್ ರಜಾಕ್ ಎಂಬ ವ್ಯಕ್ತಿ ಮಾತ್ರ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಇದೇ ವಿಷಯವಾಗಿ ರಾಷ್ಟ್ರ ರಕ್ಷಣಾ ಪಡೆಯ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಪುನೀತ್ ಕೆರೆಹಳ್ಳಿ ಮೇಲೆ ದೌರ್ಜನ್ಯ ಎಸಗಿದಂಥ ಕಾಟನ್ ಪೇಟೆಯ ACP Chandan Kumar ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂತ ಹೇಳಿ ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಪೊಲೀಸ್ ಆಯುಕ್ತರು ಬೆಂಗಳೂರು ನಗರ ಇವರಿಗೆ ರಾಷ್ಟ್ರ ರಕ್ಷಣಾ ಪಡೆ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಹೋರಾಟದಲ್ಲಿ ಕಲಬುರಗಿ ರಾಷ್ಟ್ರ ರಕ್ಷಣಾ ಪಡೆಯ ಜಿಲ್ಲಾಧ್ಯಕ್ಷ ಮಡಿವಾಳಪ್ಪ ಅಮರಾವತಿ ಮತ್ತು ಸಂಘದ ಗಣ್ಯರು, ಕಾರ್ಯಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಗುರುರಾಜ್ ಕುಲಕರ್ಣಿ, ಕಲಬುರಗಿ, R5 news.
ಪಡೆ ಕಲಬುರಗಿ ಜಿಲ್ಲಾ ಘಟಕ ವತಿಯಿಂದ ಮಾಧ್ಯಮ ಮಿತ್ರರಿಗೆಲ್ಲ ಗೊತ್ತಿರೋ ವಿಚಾರ ಇದೆ. ಮೊನ್ನೆ ಏನು ರಾಜಸ್ಥಾನದಿಂದ 26ನೇ ತಾರೀಕು ರಾಜಸ್ಥಾನದಿಂದ ಬೆಂಗಳೂರಿಗೆ ಅಂದರೆ ಕರ್ನಾಟಕಕ್ಕೆ ಏನು ವಿಷಕಾರಿ ಮಾಂಸ ಸಾಗಾಟ ಮಾಡುತ್ತಿದ್ದ ವಿಷಯ ತಿಳಿದು ಪುನೀತ್ ಕೆರೆಹಳ್ಳಿ ಅವರು ಹಾಗೂ ಮಾಧ್ಯಮ ಮಿತ್ರರು ಎಲ್ಲಿಗೆ ಅಂದರೆ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಬರ್ತಾರೆ. ಬಂದಮೇಲೆ ಅವ್ರು ಕೇಳಿದ್ದು, ಪುನೀತ್ ಕೆರೆಹಳ್ಳಿ ಅವ್ರು ಕೇಳಿದ ಪ್ರಶ್ನೆ ಒಂದೇ, ಇದು ವಿಷಕಾರಿ ಮಾಂಸ ಅಂತ. ಈಗ ಅದು ವಿಷಕಾರಿ ಮಾಂಸ ಅಂತ ಅವ್ರು ಹೇಳ್ತಾರೆ. ಈಗ ಯಾರು ಇವರು ಅಬ್ದುಲ್ ರಜಾಕ್ ಇವರು ಓಪನ್ ಆಗಿ ಹೇಳ್ತಾರೆ, ನಾನು 12 ವರ್ಷಗಳಿಂದ ಇದು ಮಾಡ್ತಾ ಇದ್ದೀನಿ ಅಂತ. ಅವನು ಏನು ಇವತ್ತು ಫಿಶ್ ಲೇಬಲ್ ಹಚ್ಕೊಂಡು ಈ ಕರ್ನಾಟಕಕ್ಕೆ ಏನು ಈ ವಿಷಕಾರಿ ಮಾಂಸ ಸಾಗಾಟ ಮಾಡ್ತಿತ್ತು, ಇಲ್ಲಿವರೆಗೂ ಈ ರೈಲ್ವೆ ಅಧಿಕಾರಿಗಳು ಕಣ್ಮುಚ್ಕೊಂಡು ಕೂತಿದ್ರ? ಇದ್ರೊಳಗೆ ಎಲ್ಲ ಈ ವಿಷಕಾರಿ ಮಾಂಸದಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳು ಶಾಮೀಲಿದ್ದಾರೆ ಹಾಗೂ ರಾಜಕೀಯವ್ರ ಕೈವಾಡವಿದೆ. ನಮಗೇನು ಒಂದು ದುರುದ್ದೇಶ ಸಂಗತಿಯಪ್ಪ ಅಂದ್ರೆ, ಈ ಹಿಂದುತ್ವ ಆಧಾರದ ಮೇಲೆ ಈ ಬಿಜೆಪಿ ಅವರು, ತಮಗೆಲ್ಲ ಗೊತ್ತಿರೋ ವಿಚಾರ, ಈ ಹಿಂದುತ್ವ ಆಧಾರದ ಮೇಲೆ ಬಿಜೆಪಿ ರಾಜಕೀಯಕ್ಕೆ ಬರ್ತಾರೆ. ಒಬ್ಬ ಹಿಂದೂ ಕಾರ್ಯಕರ್ತಗೆ ಅನ್ಯಾಯ ಆದಾಗ ಯಾರಾದ್ರೂ ಬಿಜೆಪಿ ಅವರು ಧ್ವನಿ ಎತ್ತಿ ನೋಡಿದಿರಾ? ಹಿಂದೂ ಕಾರ್ಯಕರ್ತ ಏನಾದ್ರೂ ಆಗಿ ಸತ್ರೆ ಅವ್ರ ಮನೆಗೆ ಹೋಗಿ ಹೇಳ್ತಾರೆ, ಅಮ್ಮ ಅವ್ನು ನಿನ್ನ ಮಗ ಅಲ್ಲ ನನ್ನ ಮಗ ಅಂತ ಹೇಳ್ತಾರೆ. ಒಬ್ಬ ಹಿಂದೂ ಕಾರ್ಯಕರ್ತ ಜೀವಂತಿದ್ದಾಗ ಬಿಜೆಪಿ ರಾಜಕೀಯದವರು ಬಂದು ತಮ್ಮ ನಾನು ನಿಮ್ಮ ಅಣ್ಣ ಇದ್ದಂತೆ ನಿನ್ ಜೊತೆ ಇರ್ತೀನಿ ಅಂತ ಹೇಳೋದು ಕಲೀರಿ ಫಸ್ಟ್ ನೀವು. ಅದಕ್ಕೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ, ಚಂದನ್ ಕುಮಾರ್ ಕೇಸ್ ಹಾಕ್ತಾರೆ. ಏನ್ ಕೇಸ್ ಹಾಕ್ತಾರಪ್ಪ ಅಂತಂದ್ರೆ, ಕರ್ತವ್ಯ ಕಡ್ಡಿಪಡಿಸಿದಾರೆ ಅಂತೇಳಿ. ಮಾಧ್ಯಮ ಮಿತ್ರರು, ನಾನು ನಿಮಗೆ ಕೇಳ್ತೀನಿ, ಈಗ ರೋಡ್ ಮೇಲೆ ಅತ್ಯಾಚಾರ ಆಗ್ತಾ ಇರುತ್ತೆ. ಈಗ ನಾನು ಹೋಗ್ತಾ ಇರ್ತೀನಿ, ಹೋಗಿ ಸರ್ ರೋಡ್ ಮೇಲೆ ಅತ್ಯಾಚಾರ ಆಗ್ತಾ ಇದೆ ಸರ್ ಅಂತ ನಾನು ಹೇಳ್ತೀನಿ. ಅವಾಗ ಇವ್ರು ಏನು ಮಾಡ್ತಾರೆ ಅಂದರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾರೆ, ಅವನದು ಕರ್ತವ್ಯಪ್ಪ, ಅವನ ಮಾಡ್ಕೊಂಡು ಹೋಗ್ತಿದ್ದ, ನೀನ್ಯಾಕೆ ಅದಕ್ಕೆ ಕೇಳಿದಿ ಅಂತೇಳಿ ನಮ್ಮ ಮೇಲೂ ಕೂಡ, ಅಂದರೆ ಪುನೀತ್ ಅವ್ರ ಮೇಲೆ ಹಾಕಿದ್ದು ಇದೇ ಕೇಸ್. ಈಗ ಮತ್ತೆ ನಮ್ಮ ಮನೆಗೆ ಒಬ್ಬ ಕಳ್ಳ ಬರ್ತಾನೆ, ಕಳ್ಳ ಬಂದು ಕಳು ಮಾಡ್ತಿರ್ತಾನೆ, ಅದೆಲ್ಲ ನೋಡ್ಕೊಂಡು ಸುಮ್ಮನೆ ಕುಂದಿರ್ಬೇಕಾ ನಾವು? ಸರ್ ಕಳು ಮಾಡಕ್ಕೆ ಬಂದಿದ್ದಾನೆ ಸರ್ ಅಂತ ನಾವು ಹೇಳಕ್ ಹೋದ್ರೆ ಅದೊಂದು ಕರ್ತವ್ಯಪ್ಪ, ಅವನ ಮಾಡ್ಕೊಂಡು ಅವ್ನ ಕಡೆ ಹೋಗ್ತಿದ್ದ, ನೀನ್ಯಾಕೆ ಧ್ವನಿ ಎತ್ತಿದಿ ಅನ್ನೋ ಮಟ್ಟಿಗೆ ಇವತ್ತು ನಾವು ಇಲ್ಲಿದ್ದೀವಿ. ಇವ್ರದ್ದು ಒಂದೇ ಉದ್ದೇಶ, ಎಲ್ಲ ಹಿಂದೂ ಕಾರ್ಯಕರ್ತ ಹತ್ತಿಕ್ಕಬೇಕನ್ನೋ ಈ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಅಸಾಧ್ಯವಾದ ಮಾತು. ಕಾಂಗ್ರೆಸ್ದವ್ರಿಗೆ ಹೇಳ್ತೀನಿ, ಬಿಜೆಪಿ ಹೇಳ್ತೀನಿ, ಹಿಂದೂ ಕಾರ್ಯಕರ್ತರು ಯಾವತ್ತೂ ಹತ್ತಿಕ್ಕ ಪ್ರಯತ್ನ ಮಾಡಬೇಡಿ, ಅದು ಅಸಾಧ್ಯವಾದ ಮಾತು. ಪುನೀತ್ ಕೆರೆಹಳ್ಳಿ ಅವ್ರ ಜೊತೆ ನಾವು ರಾಷ್ಟ್ರ ರಕ್ಷಣೆ ಕಲಬುರಗಿ ಒಂದೇ ಅಲ್ಲ, ಇಡೀ ಕರ್ನಾಟಕ ಮಾಧ್ಯಮ ಮಿತ್ರರು ಇದ್ದಾರೆ, ನಾವು ಇದೀವಿ ಅಂತ ಇವತ್ತು ನಿಮ್ಮ ಮಾಧ್ಯಮ ಮಿತ್ರರು ಹೇಳೋಕೆ ಬಯಸ್ತೀನಿ.